ಬಿಂದು ಮಾಧವ ರಾವ್ ಅವರ ಮೊದಲನೇ ಪೂರ್ಣ ಹೆಸರು. ಆದರೆ ಸ್ವತಂತ್ರ ಚಳವಳಿಯಲ್ಲಿ ಅವರು ಧುಮುಕಿದ ನಂತರ ಜಾತಿ ತಾರತಮ್ಯವನ್ನು ಅಳಿಸ್ಲಿಕ್ಕಾಗಿ ಅವರು ಬಿಂದು ಮಾಧವ್ ರಾವಿಂದ ಬಿಂದು ಮಾಧವ್ ಅನ್ಸ್ಕೊಂಡು ಅವರ ಇಡೀ ಜೀವನವನ್ನು ಸಮಾಜಕ್ಕಾಗಿ ಮುಡುಪಿಟ್ಟಂಥ ಮಹನೀಯರು ಬಿಂದು ಮಾಧವ್ ಅವರು. ಅವರು ಜನಿಸಿದ್ದು ಹತ್ತೊಂಬತ್ತು ನೂರ ಹದಿನೈದು ಡಂಬಳದಲ್ಲಿ, ಗ ಗದಗ ಜಿಲ್ಲೆಯಲ್ಲಿ. ಆದರೆ ಅವರ ತಂದೆ ಸೀತಾರಾಮಾಚಾರ್ ಅವರು ತಂದೆ ತೀರ್ಕೊಂಡ ನಂತರ ಅವ್ರನ್ನ ಬಳ್ಳಾರಿಗೆ ಕರೆತಂದು ಬಳ್ಳಾರಿಯಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸ್ತಾರೆ ಅವ್ರ ಸೋದರ ಮಾವಂದರು. ಇಲ್ಲಿ ಬೆಳೆದ ನಂತರ ಅವ್ರಿಗೆ ಈ ಸ್ವತಂತ್ರ ಚಳವಳಿ ಅಲ್ಲೇ ಆಸಕ್ತಿ ಜಾಸ್ತಿಯಾಗಿ ಅದೇ ಸಮಯದಲ್ಲಿ ಬಳ್ಳಾರಿ ಜೈಲಿನಲ್ಲಿ ಮೂರು ಜನ ಅವರ ಗ ಅವರ ಹಿತೈಷಿಗಳು ಗುರುಗಳು ಆದಂಥ Burli Bindu Madhav, B G Avadhani, doctor Amarappa Gadag, ಇವರು ಮೂರು ಜನರ ಒಂದು ಪ್ರೇರಣೆ ಮೇರೆಗೆ ಅವರು ಏನಾಗ್ತದೆ, ಅವರು ಸ್ವತಂತ್ರ ಚಳವಳಿಯಲ್ಲಿ ಆಸಕ್ತಿ ಹೊಳ್ಳುವಂಥದ್ದಾಗ್ತದೆ. ಅವರ ಅವರು ನೆ ಈ ಮಲ್ಲಸಜ್ಜನ ವ್ಯಾಯಾಮ ಶಾಲೆ ಸ್ಥಾಪನಾಕರ್ತರಾಗಿರ್ತಕ್ಕಂಥ ಈ ಮೂರು ಜನಕ್ಕೆ ಪ್ರೇರಣೆ ಕೊಟ್ಟಂಥವರು ಭಗತ್ ಸಿಂಗ್ರ ಮೂರು ಜನ ಅನುಯಾಯಿಗಳು, ಮಹಾವೀರ್ ಸಿಂಗ್, ಬಟುಕೇಶ್ವರ ದತ್ತ, ಡಾಕ್ಟರ್ ಗಾಯ ಪ್ರಸಾದ್ ಅಂತಕ್ಕಂಥದ್ದು. ಅವರು ಕೂಡ ಬಳ್ಳಾರಿ ಸೆರೆಮನೆ ಒಳಗಿರ್ತಾರೆ. ಬಳ್ಳಾರಿ ಸೆರೆಮನೆ ಒಳಗಿದ್ದಾಗ ಅವ್ರು ಹೇಳ್ತಾರೆ, ನೀವು ಅಹಿಂಸೆಯ ಬಗ್ಗೆ ಚಿಂತನೆ ಮಾಡಿ, ಆದರೆ ದೇಹದಾರಢ್ಯವುಳ್ಳ ಯುವಕರನ್ನ ತಯಾರು ಮಾಡಿ ವ್ಯಾಯಾಮ ವ್ಯಾಯಾಮ ಶಾಲೆಯ ಮೂಲಕ ನೀವು ಸ್ವತಂತ್ರ ಹೋರಾಟಕ್ಕೆ ಅವ್ರನ್ನ ಸಮರ್ಪಣೆ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ಮಲ್ಲಸಜ್ಜನ ವ್ಯಾಯಾಮ ಶಾಲೆ ತನ್ನದೇ ಆದಂಥ ಒಂದು ಚರಿತ್ರೆ ಸೃಷ್ಟಿ ಮಾಡಿತು ಹತ್ತೊಂಬತ್ತು ನೂರ ಮೂವತ್ತ್ ಮೂರರಲ್ಲಿ. ಈ ವ್ಯಾಯಾಮ ಶಾಲೆ ಪ್ರಾರಂಭ ಮಾಡಿದ ನಂತರ ಈ ಮೂರು ಜನ ಯಾರು, ಬುರ್ಲಿ ಶೇಷಣ್ಣವರಾಗಲಿ, ಬಿ ಜಿ ಅವಧಾನಿ ಆಗಲಿ, ಅದೇ ರೀತಿಯಾಗಿ ಡಾಕ್ಟರ್ ಅಮರಪ್ಪ ಗದಗ ಆಗಲಿ, ಅವರು ಬಳ್ಳಾರಿಯಲ್ಲಿ ಯಾರೂ ಇರಲಿಲ್ಲ. ಈ ಮಲ್ಲಸಜ್ಜನ ವ್ಯಾಯಾಮ ಶಾಲೆ ಸ್ಥಾಪನೆ ಮಾಡಿ ಅದನ್ನು ಅದರ ಜವಾಬ್ದಾರಿ ಪೂರ್ಣವಾಗಿ ಬಿಂದು ಮಾಧವ್ ಅವರ ಭುಜಸ್ಕಂದದ ಮೇಲೆ ಅವ್ರನ್ನ ಅಣೆ ಮಾಡಿ ಅವರು ಬೇರೆ ಕಡೆ ಹೋಗ್ತಾರೆ. ಅದೇ ಸಮಯದಲ್ಲಿ ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಖಾದಿ ಎಕ್ಸಿಬಿಷನ್ ನಡೀತದೆ. ಖಾದಿ ಎಕ್ಸಿಬಿಷನ್ ನಡೆದಾಗ ಆ ಖಾದಿ ಎಕ್ಸಿಬಿಷನ್ಗೆ ಯುವಕರು ಯು ಯು ಯುವಕ ಯುವಕ ಸ್ವ ಸ್ವಯಂ ಸೇವಕರು ಬಂದು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ತಮ್ಮ ಸೇವೆಯನ್ನು ಅರ್ಪಣೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಹಲವಾರು ಜನ ಯುವಕರು ಸೇರ್ತಾರೆ. ಆ ಯುವಕರಿಗೆ ಆ ಎಕ್ಸಿಬಿಷನ್ ಓ ಇನಾಗ್ರೇಟ್ ಮಾಡಿದ್ದು ಸೋಫಿಯಾ ಸೋಮ್ಜಿ ಅಂತಕ್ಕಂಥವ್ರು. ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಕಾಂಗ್ರೆಸ್ ಎಕ್ಸಿಬಿಷನಲ್ಲಿ ಶೇಖರಣೆ ಆಗಿರ್ತಕ್ಕಂಥ ವಾಲಂಟಿಯರ್ಸ್ನ ಕ್ರೋಢೀಕರಣ ಮಾಡಿ ಇವ ಈ ಮಲ್ಲಸಜ್ಜನ ವ್ಯಾಯಾಮ ಶಾಲೆ ಅಂತಕ್ಕಂಥದ್ದನ್ನು ಪ್ರಾರಂಭ ಮಾಡ್ತಾರೆ. ಅವತ್ತಿನ ಕಾಲದಲ್ಲಿ ಯಾವ ಒಂದು ಚಟುವಟಿಕೆ ಮಾಡಿದರೂ ಕೂಡ ಪೊಲೀಸ್ ಮತ್ತು ಇಂಟೆಲಿಜೆನ್ಸ್ ರಣಹದ್ದುಗಳ ಕ ಕಣ್ಣಲ್ಲಿ ತಪ್ಪಿಸಿಕೊಂಡು ಯಾವುದಾದ್ರೂ ಚಟುವಟಿಕೆ ಮಾಡಬೇಕು ಅಂದರೆ ಒಂದು ಶಾಲೆ ಅಂತಕ್ಕಂಥ ಒಂದು ಒಂದು ಹೆಸರಿದ್ದರೆ ಮಾತ್ರ ಅವ್ರ ಬಗ್ಗೆ ಯಾರೂ ಕಾಳಜಿ ವಹಿಸ್ತಾ ಇರಲಿಲ್ಲ. ಶಾಲೆ ಅಂತಕ್ಕಂಥದ್ದು ಬಿಟ್ಬಿಡ್ತಾಯಿದ್ರು. ಹಾಗಾಗಿ ಮಲ್ಲ ಸಜ್ಜನ ವ್ಯಾಯಾಮ ಶಾಲೆ, ಮಲ್ಲ ಸಜ್ಜನ ವ್ಯಾಯಾಮ ಶಾಲೆ ಅಂತಕ್ಕಂಥ ಹೆಸರು ಇಡೋದ್ರಲ್ಲಿ ಕೂಡ ಪ್ರತ್ಯೇಕತೆ ಇದೆ. ಗಳಗನಾಥರ ಕಥೆಯಲ್ಲಿ ಯಾವ ಯುವಕನು ಕೂಡ ಒಬ್ಬ ಒಂದು ಹೆಸರು ಗಳಿಸ್ಬೇಕು ಅಂತೇಳಿದರೆ ಅವನು ಮಲ್ಲನೂ ಆಗಿರಬೇಕು, ಸಜ್ಜನನೂ ಆಗಿರಬೇಕು. ಆ ವಿಜಯನಗರ ಚರಿತ್ರೆಯಲ್ಲಿ ಅವರು ಬರೆದಂಥ ಕಥೆಯಲ್ಲಿ ಬಂದಿರತಕ್ಕಂಥ ಮಲ್ಲ ಸಜ್ಜನ ಆ ಹೆಸರನ್ನು ಬಳಸಿ ಮಲ್ಲಸಜ್ಜನ ವ್ಯಾಯಾಮ ಶಾಲೆ ಅಂತ ಹೇಳ್ಬಿಟ್ಟು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ನೆಲೆಸ್ತಾರೆ ಬಳ್ಳಾರಿಯಲ್ಲಿ. ಇದರ ಅಡಿಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಇರ್ತಕ್ಕಂಥ ಸರ್ವ ಸದಸ್ಯರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಅವರು ಸೇವೆಯನ್ನು ಸಲ್ಲಿಸ್ತಾರೆ. ಬಳ್ಳಾರಿಯ ಪ್ರತ್ಯೇಕತೆ ಏನು ಅಂತ ಹೇಳಿದರೆ, ಬಳ್ಳಾರಿಯಲ್ಲಿ ಪ್ರತಿಯೊಂದು ಊರಲ್ಲಿ ಒಂದು ಜೈಲು ಮಾತ್ರ ಇರ್ತದೆ. ಬಳ್ಳಾರಿಯಲ್ಲಿ ಮೂರು ಜೈಲುಗಳಿದೆ. ಒಂದು ಸೆಂಟ್ರಲ್ ಜೈಲು, ಎರಡು ಅಲಿಪುರ್ ಜೈಲು, ಮೂರು Arthur Wellesley T B sanatorium, Arthur Wellesley T B sanatorium. ಈ ಮೂರು ಜೈಲುಗಳಲ್ಲಿ ಸ್ವತಂತ್ರ ಹೋರಾಟಗಾರರನ್ನು ಸೆರೆಮನೆಯಲ್ಲಿ ಅಟ್ಟಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಬಳ್ಳಾರಿಯಲ್ಲಿ ಇರುತ್ತೆ. ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ರಾಷ್ಟ್ರೀಯ ಮಟ್ಟದ ಹಾ ಅದೇ ರೀತಿಯಲ್ಲಿ ಪ್ರಾದೇಶಿಕ ಸ್ವತಂತ್ರ ಹೋರಾಟಗಾರ ಹೋರಾಟಗಾರರನ್ನು ಖೈದಿಗಳಾಗಿ ಮಾಡಿರ್ತಕ್ಕಂಥದ್ದು ಬಳ್ಳಾರಿ ಜಿಲ್ಲೆಯ ಪ್ರತ್ಯೇಕತೆ. ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಮೊಟ್ಟ ಮೊದಲನೇ ಪ್ರಪಂಚ ಯುದ್ಧದ ಖೈದಿಗಳು ಟರ್ಕಿಯಿಂದ ಟರ್ಕಿಯಿಂದ ಖೈದಿಗಳನ್ನು ತಂದು ಬಳ್ಳಾರಿಯ ಸೆರೆಮನೆ ಒಳಗೆ ಇಟ್ಟಿರ್ತಾರೆ. ಅದರಲ್ಲಿ ಇವತ್ತಿಗೂ ಟರ್ಕಿ ಮೆಮೋರಿಯಲ್ ಒಂದಿದೆ ಬಳ್ಳಾರಿಯಲ್ಲಿ ಏರ್ಪೋರ್ಟ್ ಹತ್ರ. ಅದರಲ್ಲಿ ಟರ್ಕಿ ರಾಜ ಮತ್ತು ರಾಣಿ ಬಳ್ಳಾರಿಯಲ್ಲಿ ಕಾಲ್ಗತವಾಗ್ತಾರೆ.
ಅದ್ರ ಜೊತೆಗೆ ಟರ್ಕಿಯಲ್ಲಿ ಬಂದಿರತಕ್ಕಂಥ ಒಂದು ನೂ ಇನ್ನೂರೈವತ್ತು ಮುನ್ನೂರು ಖೈದಿಗಳು ಬಳ್ಳಾರಿ ಒಳಗಿರ್ತಾರೆ. ಅವರು ಹಲವಾರು ಜನ ಇಲ್ಲೇ ಬಳ್ಳಾರಿ ಒಳಗೆ ತೀರ್ಕೊಂಡು ಹೋಗ್ತಾರೆ. ಈ ಸೆರೆಮನೆಗಳು ನಮ್ಮ ದೇಶದ ಸ್ವತಂತ್ರ ಹೋರಾಟಗಾರರ ಹೋರಾಟದ ಇತಿಹಾಸನೇ ಇಲ್ಲಿ ಹೇಳ್ತಾರೆ. ಯಾಕೆ ಅಂತ ಹೇಳಿದರೆ, ಬಳ್ಳಾರಿ ಸೆ ಜೈಲುಗಳಿಗೆ ಅಂಡಮಾನ್ ನಿಕೋಬಾರ್ ಜೈಲಿಗೆ ಹೊರತುಪಡಿಸಿ ಇಡೀ ಭಾರತದಲ್ಲಿ ಅತ್ಯಂತ ಕಠಿಣವಾಗಿರ್ತಕ್ಕಂಥ ಜೈಲು ಯಾವುದಾದ್ರೂ ಇದೆ ಅಂತ ಹೇಳಿದರೆ ಅದು ಬಳ್ಳಾರಿ ಜೈಲುಗಳು. ಇಲ್ಲಿ ನಾನು ಹೇಳಿದೆ, ಟರ್ಕಿಯಿಂದ ಬಂದಿರತಕ್ಕಂಥ ಇವರಿದ್ದಾರೆ. ಆಮೇಲೆ ಭಗತ್ ಸಿಂಗ್ರ ಅನುಯಾಯಿಗಳು ಮಹಾವೀರ್ ಸಿಂಗ್, ಬ ಬಟಕೇಶ್ವರ ದತ್ತ ಮತ್ತು ಗಯಾಪ್ರಸಾದ್ ಡಾಕ್ಟರ್ ಅವ್ರನ್ನ ಕೂಡ ಬಳ್ಳಾರಿ ಸೆರೆಮನೆ ಒಳಗೆ ಲಾಹೋರಿಂದ ತರ್ತಾರೆ. ಲಾಹೋರಿಂದ ತಂದು ಬಳ್ಳಾರಿ ಜೈಲೊಳಗೆ ಎರಡು ವರ್ಷ ಕಾಲ ಅವರು ಬಳ್ಳಾರಿ ಜೈಲೊಳಗೆ ಇರ್ತಾರೆ, ಅಂಡಮಾನ್ ಕಳಿಸೋದಕ್ಕಂತ ಮುಂಚೆ. ಅದರ ಜೊತೆಗೆ ಇಲ್ಲಿ ದೇಶದ ದೇಶದ ಅತ್ಯುನ್ನತ ಸ್ವತಂತ್ರ ಹೋರಾಟಗಾರರಾಗಿರ್ತಕ್ಕಂಥ ಚಕ್ರವರ್ತಿ ರಾಜಗೋಪಾಲಾಚಾರಿ, ಮೊಟ್ಟ ಮೊದಲನೇ ಗವರ್ನರ್ ಜನರಲ್, ಬಳ್ಳಾರಿ ಸೆರೆಮನೆ ಒಳಗಿದ್ದಾರೆ. ಅದಲ್ಲದೇ ಹಲವಾರು ಹೋರಾಟಗಾರರು, Potti Sriramulu, Kamaraj Nadar, A K Gopalan, chief minister of Kerala, ಆಮೇಲೆ ಬಜವಾಡ ಗೋಪಾಲ್ ರೆಡ್ಡಿ, ಘಂಟಸಾಲ ವೆಂಕಟೇಶ್ವರರಾವ್, ವಾವಿಲಾಲ ಗೋಪಾಲಕೃಷ್ಣಯ್ಯ, ಹಲವಾರು ಜನ ಬಳ್ಳಾರಿ ಸೆರೆಮನೆ ಒಳಗೆ ಸೆರೆಮನೆ ಅನುಭವಿಸಿ ಅವರು ಇಲ್ಲಿಂದ ಹೋಗಿ, ಬುಲ್ಸು ಸಾಂಬಮೂರ್ತಿ ಸಾಂಬಮೂರ್ತಿ ಅಂತಕ್ಕಂಥವರು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಮೊಟ್ಟ ಮೊದಲನೇ ಸ್ಪೀಕರ್. ಅವರು ಗಾಂಧೀಜಿ ಉಡುಪುಗಳನ್ನು ಧರಿಸಿ ಮೂವತ್ತೇಳರಿಂದ ಮೂವತ್ತೊಂಬತ್ತರವರೆಗೆ ತಮ್ಮ ಕಾರ್ಯಚಟುವಟಿಕೆ ಮಾಡಿರ್ತಕ್ಕಂಥ ಸರಳ ಸಜ್ಜನ, ಒಬ್ಬ ಸ್ವತಂತ್ರ ಹೋರಾಟಗಾರರು. ಅವರು ಕೂಡ ಬಳ್ಳಾರಿ ಸೆರೆಮನೆ ಒಳಗಿದ್ದಂಥವ್ರು. ಹೀಗೆ ಬಳ್ಳಾರಿ ಜೈಲಿನ ಇತಿಹಾಸ ಬಹಳಷ್ಟು ದೊಡ್ಡದಿದೆ. ಇದ್ರ ಜ ಇದರಲ್ಲಿ ಪ್ರಾದೇಶ ಇದು ಮಾಪಿಳ ರೆಬಿಲಿಯನ್, ಕೇರಳ ಮಾಪಿಳ ರೆಬಿಲಿಯನ್ ದಂಗೆಕೋರರನ್ನು ಕೂಡ ಬಳ್ಳಾರಿ ಸೆರೆಮನೆ ಒಳಗೆ ಇಟ್ಟಿರೋದು ಇತಿಹಾಸ. ಹೀಗೆ ಬಳ್ಳಾರಿ ಸೆರೆಮನೆ ಅಂತ್ಯದವರೆಗೆ ಚ ಸ್ವತಂತ್ರ ಚಳವಳಿಯ ಇತಿಹಾಸವನ್ನು ರೂಪಿಸ್ತಿರ್ತಕ್ಕಂಥದ್ದು ಇಲ್ಲಿ ನಾವು ನೋಡ್ತೇವೆ. ಈ ಹಿನ್ನೆಲೆ ಒಳಗೆ ಗಾಂಧೀಜಿ ಅವರು ಎರಡು ಬಾರಿ ಬಳ್ಳಾರಿಗೆ ಬರ್ತಾರೆ.